ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಇಪ್ಪತ್ತೆಂಟನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆ ಗುಂಡಪ್ಪನವರು ಏನ್ ಹೇಳ್ತಾ ಇದಾರೆ ಬನ್ನಿ ಕೇಳೋಣ. ಜಗದ ಸಂತಾಪ ಸಂತಸ ಸಂಭ್ರಮಗಳುಲಿ, ಜಗದ ಸಂತಾಪ ಸಂತಸ ಸಂಭ್ರಮಗಳ್ ಉಲಿ, ಬಗಿದು ನರನೆದೆಯ ಜೀವವ ಪಿಡಿದು ಕುಲುಕೆ, ಬಗಿದು ನರನ ಎದೆಯ ಜೀವವ ಪಿಡಿದು ಕುಲುಕೆ, ಸೊಗೈಪುದು ಮನಸ್ಸಿಗದು ಕವಿ ಕಲಾರಸಿಕರ್ಗೆ, ಸೊಗೈಪುದು ಮನಸ್ಸಿಗೆ ಅದು ಕವಿ ಕಲಾರಸಿಕರಿಗೆ. ಜಗ ಸೂರ್ಯ ನೀಂ ಕಮಲ ಮಂಕುತಿಮ್ಮ, ಜಗ ಸೂರ್ಯ ನೀಂ ಕಮಲ ಮಂಕುತಿಮ್ಮ. ಹುಲಿ ಅಂದ್ರೆ ಶಬ್ದ, ಸೊಗೈಪುದು ಅಂದ್ರೆ ಸೊಗಸನ್ನ ನೀಡುವಂಥದ್ದು, ಕಲಾರಸಿಕರಿಗೆ ಅಂದ್ರೆ ಕಲಾಪ್ರೇಮಿಗಳಿಗೆ. ಈ ಜಗತ್ತಿನ ದುಃಖ ಸಂತೋಷ ಸಂಭ್ರಮ ಸಡಗರಗಳ ಧ್ವನಿಗಳು ಮನುಷ್ಯನ ಎದೆ ಒಳಗಡೆ ನುಗ್ಗಿ ಅವನ ಜೀವವನ್ನ ಹಿಡಿದು ಹಿಗ್ಗಿಸಿ ಸಂಭ್ರಮಿಸಿ ಕುಲುಕಿ ಕಲಕಿ ಹಿಂಡೆ ಹಿಂಡಿ ಹಿಪ್ಪೆ ಮಾಡಿ ಅವನ ಮೇಲೆ ತನ್ನ ಪ್ರಭಾವವನ್ನ ಬೀರ್ತದೆ ಸ್ನೇಹಿತರೆ. ಆದರೆ ಕವಿ ಕಲಾವಿದರಿಗೆ ಕಲಾ ರಸಿಕರ ಮೇಲೆ ಅದು ಬೇರೆ ರೀತಿಯಾದ ಪ್ರಭಾವವನ್ನು ಬೀರಿ ವಿಭಿನ್ನ ರೂಪದಲ್ಲಿ ಪ್ರತಿಕ್ರಿಯೆ ನೀಡುವಂತೆ ಮಾಡ್ತದೆ. ಇಂತಹ ಪ್ರತಿಕ್ರಿಯೆ ಕವಿ ಕಲಾವಿದರ ಮನಸ್ಸಿಗೆ, ಈ ಜಗತ್ತಿಗೆ ಅದು ತುಂಬಾ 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 ಸೊಗಸಾಗಿ ಕಾಣ್ತದೆ. ಈ ಜಗತ್ತು ಒಂದು ಸೂರ್ಯನಾದರೆ ಆ ಸೂರ್ಯನ ಬೆಳಕಿಗೆ ಅರಳುವ ಕಮಲ ನೀನೂ ಅಂತ ಭಾವಿಸಿಕೋ ಅಂತೇಳಿ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಜಗತ್ತು ಒಂದು ಸೂರ್ಯನಾದರೆ ಈ ಜಗತ್ತಿನಲ್ಲಿರುವ ಸಕಲ ಜೀವರಾಶಿಗಳು ಆ ಸೂರ್ಯನ ಕಾಂತಿಯಿಂದ ಅರಳುವ ಕಮಲ ಇದ್ದಂತೆ. ಸೂರ್ಯನ ಬೆಳಕು ಶಾಖಗಳೇ ಈ ಜಗತ್ತಿನ ಅಸ್ತಿತ್ವಕ್ಕೆ ಯಾವ ರೀತಿ ಕಾರಣವೋ ಹಾಗೆಯೇ ಈ ಜಗದಲ್ಲಿನ ಪ್ರತಿ ಜೀವಿಯ ಭಾವನೆಗಳು ಬೇರೆಯವರ ಮೇಲೆ ಪ್ರಭಾವ ಬೀರ್ತವೆ. ಇದು ನಿರಂತರವಾಗಿ ಅನಾದಿ ಕಾಲದಿಂದಲೂ ನಡೆದು ಬಂದಿರುವ ಕ್ರಮ. ಪ್ರತಿಯೊಬ್ಬರೂ ಅವರವರ ಭಾವನೆಗಳನ್ನ ಅನುಭವಿಸ್ತಾ ಪ್ರಭಾವ ಬೀರ್ತಾ ಪ್ರಭಾವಗೊಳ್ತಾನೆ ಇರ್ತಾರೆ. ಆದರೆ ಕವಿ ಕಲಾವಿದರಿಗೆ, ಕಲಾ ರಸಿಕರಿಗೆ ಮಾತ್ರ ಒಂದು ವಿಭಿನ್ನವಾದ ವಿಶಿಷ್ಟವಾದ ಅನುಭವ ಆಗ್ತದೆ. ಉದಾಹರಣೆಗೆ ಹೇಳೋದಾದ್ರೆ, ಬೇರೆಯವರ ದುಃಖವನ್ನು ಕಂಡಾಗ ಅಯ್ಯೋ ಪಾಪ ಎನ್ನುವ ಉದ್ಗಾರವನ್ನು ತೆಗಿತೇವೆ. ಇಲ್ಲಾಂದ್ರೆ ಅವರಿಗಾಗಿ ನಾವು ನಾವು ಕೂಡ ಕಣ್ಣೀರು ಸುರಿಸ್ತೇವೆ. ಇದು ಸಾಮಾನ್ಯ ಕೂಡ. ಆದರೆ ಕಲಾವಿದರು ಸ್ಪಂದಿಸುವ ರೀತಿಯೇ ಬೇರೆ. ಚಿತ್ರದ ಮೂಲಕನೋ ಅಥವಾ ಶಿಲ್ಪದ ಮೂಲಕನೋ ಅಥವಾ ಕಾವ್ಯದ ಮೂಲಕವೋ ವ್ಯಕ್ತಪಡಿಸ್ತಾರೆ. ಈ ಮೂಲಕ ಬೇರೆಯವರು ಮಿಡಿಯುವಂತೆ ಮಾಡ್ತಾರೆ. ಇದೇ ಕಲಾವಿದರಿಗಿರುವ ವಿಶೇಷ ಶಕ್ತಿ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ನಾ ಜಗದ ಸಂತಾಪ ಸಂತಸ ಸಂಭ್ರಮಂಗಳುಲಿ ಬಗಿದು ನರನದೆಯ ಜೀವವ ಪಿಡಿದು ಕುಲುಕೆ. ಜಗದ ಸಂತಾಪ ಸಂತಸ ಸಂಭ್ರಮಂಗಳುಲಿ ಬಗಿದು ನರನೆದೆಯ ಜೀವವ ಪಿಡಿದು ಕುಲುಕೆ. ಸ್ವಗೈಪುದು ಮನಸಿಗದು ಕವಿ ಕಲಾ ರಸಿಕರ್ಗೆ, ಸ್ವಗೈಪುದು ಮನಸಿಗದು ಕವಿ ಕಲಾ ರಸಿಕರ್ಗೆ. ಜಗಸೂರ್ಯ ನೀಂ ಕಮಲ ಮಂಕುತಿಮ್ಮ, ಜಗಸೂರ್ಯ ನೀಂ ಕಮಲ ಮಂಕುತಿಮ್ಮ. ಜಗದ ಸಂತಾಪ ಸಂತಸ ಸಂಭ್ರಮಂಗಳುಲಿ ಬಗೆದು ನರನೆದೆಯ ಜೀವವ ಪಿಡಿದು ಕುಲುಕೆ. ಸ್ವಗೈಪುದು ಮನಸಿಗದು ಕವಿ ಕಲಾ ರಸಿಕರ್ಗೆ, ಸ್ವಗೈಪುದು ಮನಸಿಗದು ಕವಿ ಕಲಾ ರಸಿಕರ್ಗೆ. ಜಗಸೂರ್ಯ ನೀಂ ಕಮಲ ಮಂಕುತಿಮ್ಮ, ಜಗಸೂರ್ಯ ನೀಂ ಕಮಲ ಮಂಕುತಿಮ್ಮ, ಜಗಸೂರ್ಯ ನೀಂ ಕಮಲ ಮಂಕುತಿಮ್ಮ, ಜಗಸೂರ್ಯ ನೀಂ ಕಮಲ ಮಂಕುತಿಮ್ಮ. ಜಗಸೂರ್ಯ ನೀಂ ಕಮಲ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.